ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಎಂಬ ಕೃತಿಯ 23ನೆಯ ಅಧ್ಯಾಯಕ್ಕೆ ಸ್ವಾಗತ. ಈಗ ನಿಮ್ಮ ಮೇಲೆ ನನ್ನ ಕೆಲಸ. 9 ವರ್ಷದ ಹುಡುಗನ ಮತ್ತು 50 ವಯಸ್ಸಿನ ವೃದ್ಧನ ನಡುವಣ ಸ್ನೇಹದ ಬಗ್ಗೆ ನಾನು ನಿಮಗೆ ಹೇಳುತ್ತಿದ್ದೆ. ವಯಸ್ಸಿನ ವ್ಯತ್ಯಾಸ ಅಗಾಧವಾದದ್ದೇನೋ ಆಗಿತ್ತು, ಆದರೆ ಪ್ರೇಮ ಎಲ್ಲ ಅಡಚಣೆಗಳನ್ನು ಮೀರಬಲ್ಲದು. ಅದು ಸ್ತ್ರೀ ಮತ್ತು ಪುರುಷನ ನಡುವೆ ಆಗಬಹುದಾದರೆ ಅದಕ್ಕಿಂತ ದೊಡ್ಡದಾದ ಅಡಚಣೆ ಮತ್ಯಾವುದಿದೆ? ಆದರೆ ಅದು ಪ್ರೇಮ ಆಗಿರಲಿಲ್ಲ. ಅದನ್ನು ಕೇವಲ ಪ್ರೇಮ ಎಂದು ಕರೆಯಲಾಗದು. ಅವರು ನನ್ನನ್ನು ಮಗನಂತೆ ಮೊಮ್ಮಗನಂತೆ ಪ್ರೇಮಿಸಬಹುದಿತ್ತು, ಆದರೆ ಅದು ಹಾಗಿರಲಿಲ್ಲ. ಆದದ್ದು ಮೈತ್ರಿಯತೆ, ಫ್ರೆಂಡ್ಲಿನೆಸ್. ಇದು ದಾಖಲೆಯಲ್ಲಿ ಗುರುತಿಸಲ್ಪಡಲಿ. ನಾನು ಮೈತ್ರಿಯತೆ ಪ್ರೇಮಕ್ಕಿಂತ ಮಿಗಿಲಾದ ಮೌಲ್ಯ ಎಂದು ಪರಿಗಣಿಸುತ್ತೇನೆ. ಮೈತ್ರಿಯತೆಗಿಂತ ಮಿಗಿಲಾದುದು ಮತ್ಯಾವುದೂ ಇಲ್ಲ. ನಾನು ಫ್ರೆಂಡ್ಶಿಪ್, ಸ್ನೇಹ ಎಂಬ ಪದವನ್ನು ಬಳಸುತ್ತಿಲ್ಲ. ಇದನ್ನು ನೀವು ಗುರುತಿಸಿರಬೇಕು. ನಿನ್ನೆಯವರೆಗೂ ನಾನು ಆ ಪದವನ್ನು ಬಳಸುತ್ತಿದ್ದೆ. ಆದರೆ ಇನ್ನು ಮುಂದೆ ಸ್ನೇಹಕ್ಕಿಂತ ಮಿಗಿಲಾದುದನ್ನು ತಿಳಿಸಲು ಮೈತ್ರಿಯತೆ ಇದನ್ನು ಬಳಸುತ್ತೇನೆ. ಸ್ನೇಹ ಕೂಡ ಒಂದು ಬಂಧನ ಆಗಬಹುದು. ಅದರದ್ದೇ ಆದ ರೀತಿಯಲ್ಲಿ ಪ್ರೇಮದಂತೆ ಅದು ಅಸೂಯೆ ಪಡಬಹುದು, ಪೊಸೆಸಿವ್ ಮೋಹ ಆಗಬಹುದು, ಅದು ಕಳೆದು ಹೋಗಬಹುದು ಎಂದು ಭಯಪಡಬಹುದು. ಹಾಗೂ ಆ ಭಯದ ಕಾರಣವಾಗಿ ಏನೆಲ್ಲ ಯಾತನೆಗಳು, ಬಹಳಷ್ಟು ಸೆಣಸಾಟ. ವಾಸ್ತವ ಏನೆಂದರೆ ಜನ ತಾವು ಪ್ರೇಮಿಸಿದವರೊಂದಿಗೆ ಸತತವಾಗಿ ಸೆಣಸಾಡುತ್ತಲೇ ಇರುತ್ತಾರೆ. ವಿಚಿತ್ರ, ಬಲು ವಿಚಿತ್ರ, ನಂಬಲಾಗದಂತಹ ವಿಚಿತ್ರ. ಮೈತ್ರಿಯತೆ ಇದಕ್ಕಿಂತ ಮೇಲಕ್ಕೇರುವುದು. ಮನುಷ್ಯನಿಗೆ ತಿಳಿದಿರುವುದು ಆತ ಅನುಭವಿಸುವುದೆಲ್ಲಕ್ಕಿಂತಲೂ ಮೇಲಿನದು. ಇದನ್ನು ನೀವು ಅಸ್ತಿತ್ವದ ಸುಗಂಧ ಅಥವಾ ಅಸ್ತಿತ್ವದ ಅರಳುವಿಕೆ ಎನ್ನಬಹುದು. ಎರಡು ಆತ್ಮಗಳ ನಡುವೆ ಏನೋ ಘಟಿಸುವುದು. ಹಠಾತ್ತನೆ ಎರಡು ದೇಹಗಳು ಇರುತ್ತವೆ, ಆದರೆ ಅಸ್ತಿತ್ವ ಮಾತ್ರ ಒಂದೇ. ಇದನ್ನೇ ನಾನು ಅರಳುವಿಕೆ ಎನ್ನುವುದು. ಯಾವುದೆಲ್ಲ ಸಣ್ಣದೋ ಕಳಪೆಯೋ, ಯಾವುದೆಲ್ಲ ನಿಮಗೆ ಪರಿಚಿತವೋ, ಸರಿಯಾಗಿ ಹೇಳಬೇಕೆಂದರೆ ಅತಿ ಪರಿಚಿತವೋ, ಅವೆಲ್ಲದರಿಂದ ಬಿಡುಗಡೆ ಮೈತ್ರಿಯತೆ. ಸಾಂಬು ಬಾಬಾರೊಂದಿಗೆ ನನ್ನ ಮೈತ್ರಿಯನ್ನು ಕಂಡು ನಾನಿ ಏಕೆ ಕಣ್ಣೀರಿಟ್ಟರು ಎಂಬುದು ನನಗೆ ಅರ್ಥವಾಗುತ್ತದೆ. ನಾನಿ, ನನಗೆ ಸಾಂಬು ಬಾಬಾರ ಬಗ್ಗೆ ಚಿಂತೆಯಿಲ್ಲ. ಅವರಿಗೆ ಸಾಕಷ್ಟು ವಯಸ್ಸಾಗಿದೆ, ಬಹಳ ಬೇಗನೆ ಸಾವು ಆತನನ್ನು ವಶಪಡಿಸಿಕೊಳ್ಳುವುದು ಎಂದು ಆಕೆ ನಿಜವನ್ನೇ ನುಡಿದಿದ್ದರು. ವಿಚಿತ್ರ ಏನೆಂದರೆ ಅವರು ನಾನಿಗಿಂತ ಚಿಕ್ಕವರಾಗಿದ್ದಾಗ್ಯೂ ಸಹ ನಾನಿಗಿಂತ ಮುಂಚಿತವಾಗಿಯೇ ಸರಿಯಾಗಿ 10 ವರ್ಷಗಳ ಮುಂಚೆ ತೀರಿಕೊಂಡರು. ಆ ಹೆಂಗಸಿನ ಅಂತರ್ದೃಷ್ಟಿ ನನಗೆ ಇಂದು ಅಚ್ಚರಿ ಮೂಡಿಸುತ್ತದೆ. ಆಕೆ ಹೇಳಿದ್ದರು, ಬಹಳ ಬೇಗ ಅವರು ತೀರಿಕೊಳ್ಳುವರು. ಆ ನಂತರ ನಿನ್ನ ಗತಿಯೇನು? ನನ್ನ ಕಣ್ಣೀರು ನಿನಗಾಗಿ. ನೀನಿನ್ನೂ ದೀರ್ಘ ಜೀವನ ನಡೆಸಬೇಕು. ಸಾಂಬು ಬಾಬಾರಂತಹ ಗುಣವುಳ್ಳ ಹೆಚ್ಚು ಜನ ನಿನಗೆ ಸಿಗಲಾರರು. ಆತನ ಸ್ನೇಹವನ್ನು ನೀನು ಅಳತೆಗೋಲಾಗಿ ಮಾಡಿಕೊಳ್ಳಬೇಡ. ಇಲ್ಲದಿದ್ದರೆ ನೀನು ಏಕಾಂಗಿ ಬಾಳು ಬಾಳಬೇಕಾಗುವುದು. ನಾನು ಹೇಳಿದೆ, ನಾನಿ, ಸಾಂಬು ಬಾಬಾ ಸಹ ನನ್ನ ಅಳತೆಗೋಲಿಗಿಂತ ಕೆಳಗೆ ಇದ್ದಾರೆ. ನೀನು ಚಿಂತಿಸದಿರು. ನಾನು ನನ್ನ ದೃಷ್ಟಿಕೋನದಂತೆ ಬಾಳುತ್ತೇನೆ. ಅದು ನನ್ನನ್ನು ಎಲ್ಲಿಗೆ ಕರೆದೊಯ್ಯಲಿ? ಪ್ರಾಯಶಃ ಎಲ್ಲೂ ಅಲ್ಲದ ಸ್ಥಳಕ್ಕೆ ಕರೆದೊಯ್ಯಬಹುದು. ಆದರೆ ಒಂದು ವಿಷಯವಂತೂ ಖಚಿತ, ನೀವು ಹೇಳಿದಂತೆ ನನಗೆ ಹೆಚ್ಚು ಮಿತ್ರರು ದೊರಕಲಾರರು. ಇದು ನಿಜವೇ ಆಗಿದೆ. ನನ್ನ ಶಾಲೆಯ ದಿನಗಳಲ್ಲಿ ನನಗೆ ಯಾರೂ ಸ್ನೇಹಿತರು ಇರಲಿಲ್ಲ. ಕಾಲೇಜಿನಲ್ಲಿ ನನ್ನನ್ನು ವಿಚಿತ್ರ ವ್ಯಕ್ತಿ ಎಂದು ಭಾವಿಸಲಾಯಿತು. ವಿಶ್ವವಿದ್ಯಾಲಯದಲ್ಲಿ ಹೌದು, ಜನ ನನ್ನನ್ನು ಗೌರವಿಸುತ್ತಿದ್ದರು. ಆದರೆ ಅದು ಸ್ನೇಹ ಅಲ್ಲ. ಇನ್ನು ಮೈತ್ರೀಯತೆಯ ಬಗ್ಗೆ ಏನು ಹೇಳುವುದು? ಬಾಲ್ಯದಿಂದಲೂ ಸಹ ಗೌರವಿಸಲ್ಪಡುವುದು ಒಂದು ವಿಚಿತ್ರ ವಿಧಿ. ಆದರೆ ಇಂದು ನಾನಿ ಜೀವಂತವಾಗಿದ್ದಿದ್ದರೆ ನನ್ನ ಮಿತ್ರರು ನನ್ನ ಸನ್ಯಾಸಿಗಳನ್ನು ನೋಡಬಹುದಿತ್ತು. ನನ್ನೊಂದಿಗೆ ಸಿಂಕ್ರಾನಿಸಿಟಿ ಸಮ್ಮಿಳಿತ ಹೊಂದಿರುವ ಸಾವಿರಾರು ಜನರನ್ನು. ಆದರೆ ನಾನಿ ಇಲ್ಲ, ಸಾಂಬು ಬಾಬಾ ಇಲ್ಲ. ಈ ವಿಕಾಸ ನನ್ನ ಬಗ್ಗೆ ಯಾರೆಲ್ಲರಿಗೆ ನಿಜವಾದ ಕಾಳಜಿ ಇತ್ತೋ ಅವರೆಲ್ಲರೂ ಇಲ್ಲವಾದ ನಂತರ ಆಗಿದೆ. ನಾನು ಏಕಾಂಗಿ ಜೀವನ ಜೀವಿಸುವೆ ಎಂಬ ಆಕೆಯ ಮಾತು ನಿಜವೇ ಆಯಿತು. ಆದರೆ ನಾನಿ ತಪ್ಪಿದರೂ ಕೂಡ, ಏಕೆಂದರೆ ಎಲ್ಲರಂತೆಯೇ ಆಕೆಯೂ ಸಹ ಏಕಾಂಗಿತನ, ಲೋನ್ಲಿನೆಸ್ ಮತ್ತು ಏಕಾಂತ ಅಲೋನ್ನೆಸ್ ಇವೆರಡೂ ಸಮಾನಾರ್ಥ ಪದಗಳು ಎಂದೇ ಭಾವಿಸಿದ್ದರು. ಇಲ್ಲ, ಅವುಗಳ ಅರ್ಥ ಒಂದೇ ಅಲ್ಲ. ಅವೆರಡೂ ಸಮಾನಾರ್ಥ ಪದಗಳು ಆಗಿಲ್ಲದಿರುವುದು ಮಾತ್ರವಲ್ಲ, ಅವೆರಡೂ ವಿರುದ್ಧ ಧ್ರುವಗಳು. ಏಕಾಂಗಿತನ ಒಂದು ನಕಾರಾತ್ಮಕ ಸ್ಥಿತಿ. ನೀವು ನಿಮ್ಮೊಂದಿಗೆ ಇರಲಾರದೆ ಮತ್ತೊಬ್ಬರ ಸಂಘವನ್ನು ಬೇಡಿದರೆ ಅದು ಏಕಾಂಗಿತನ. ಮತ್ತೊಬ್ಬರ ಸಂಘ ನಿಮಗೆ ದೊರೆತರೂ ದೊರೆಯದಿದ್ದರೂ ಏನೂ ವ್ಯತ್ಯಾಸವಾಗುವುದಿಲ್ಲ. ನೀವು ಏಕಾಂಗಿಯಾಗಿಯೇ ಉಳಿಯುವಿರಿ. ಪ್ರಪಂಚದಾದ್ಯಂತ ಪ್ರತಿಯೊಂದು ಹೌಸ್, ಮನೆಯಲ್ಲೂ ಸಹ ನಾನು ಹೇಳುತ್ತಿರುವ ಸತ್ಯವನ್ನು ನೀವು ಕಾಣಬಹುದು. ಪ್ರತಿಯೊಂದು ಹೋಮ್ ನಿವಾಸದಲ್ಲೂ ಎಂದು ನಾನು ಹೇಳಲು ಆಗದು. ಪ್ರತಿಯೊಂದು ಮನೆ ಎಂದು ಹೇಳಬಹುದು. ನಿವಾಸ, ಹೋಮ್ ಕಾಣಸಿಗುವುದು ಬಲು ಅಪರೂಪ. ಯಾವ ಮನೆಯಲ್ಲಿ ಏಕಾಂಗಿತನವನ್ನು ಏಕಾಂತವಾಗಿ ರೂಪಾಂತರಿಸಲಾಗಿದೆಯೋ, ಟುಗೆದರ್ನೆಸ್ ಕೂಡಿ ಇರುವಿಕೆ ಆಗಿಸಿಲ್ಲವೋ ಅದು ಹೋಮ್, ನಿವಾಸ.
ಇಬ್ಬರು ಕೂಡಿ ಇದ್ದರೆ ಆಗ ಏಕಾಂಗಿತನ ಮುಗಿಯಿತು ಎಂದು ಜನ ಭಾವಿಸುತ್ತಾರೆ. ಅದು ಅಷ್ಟು ಸುಲಭವಲ್ಲ. ಇದನ್ನು ನೆನಪಿಟ್ಟುಕೊಳ್ಳಿ, ಅದು ಅಷ್ಟು ಸುಲಭವಲ್ಲ. ಸರಿಯಾಗಿ ಹೇಳಬೇಕೆಂದರೆ ಅದು ಇನ್ನಷ್ಟು ಕಷ್ಟಕರ ಆಗುವುದು. ಇಬ್ಬರು ಏಕಾಂಗಿಗಳು ಸೇರಿದರೆ ಆಗ ಏಕಾಂಗಿತನ ಗುಣಕ ಆಗುವುದು, ಕೇವಲ ಇಮ್ಮಡಿ ಆಗುವುದಿಲ್ಲ. ನೆನಪಿರಲಿ, ಅದು ಗುಣಾಕಾರ ಆಗಿ ಇನ್ನಷ್ಟು ಕುರೂಪ ಆಗುವುದು. ಅದು ಒಂದು ಆಕ್ಟೋಪಸ್ನಂತೆ ವಿವಿಧ ಹೆಸರಿನಲ್ಲಿ ವಿವಿಧ ಕಾರಣಗಳಿಗಾಗಿ ಸತತ ಕಾದಾಟವಾಗುವುದು. ನೀವು ಈ ಎಲ್ಲ ಮುಖವಾಡಗಳನ್ನು ತೆಗೆದು ಪಕ್ಕಕ್ಕಿಟ್ಟರೆ ಕೆಳಗೆ ನೀವು ನಗ್ನ ಏಕಾಂಗಿತನವನ್ನೇ ಕಾಣುವಿರಿ. ಅದು ಏಕಾಂತ ಅಲ್ಲ, ಏಕಾಂತ ಸ್ವಯಂನ ಕಂಡುಕೊಳ್ಳುವಿಕೆ. ಏಕಾಂತದಲ್ಲಿ ಇರುವುದು ನೀವು ಕನಸಿನಲ್ಲಿ ಕಾಣಬಹುದಾದಂತಹ ಅತ್ಯಂತ ಸುಂದರ ಸ್ಥಿತಿ ಎಂದು ನಾನು ಎಷ್ಟೋ ಬಾರಿ ನಾನಿಗೆ ಹೇಳಿದ್ದೇನೆ. ಅವರು ನಕ್ಕು, ಬಾಯಿ ಮುಚ್ಚು, ಅಸಂಬದ್ಧ ಮಾತನಾಡಬೇಡ, ನನಗೆ ಗೊತ್ತು ಅದೇನೆಂದು. ನಾನು ಏಕಾಂಗಿ ಬಾಳನ್ನು ಬಾಳುತ್ತಿದ್ದೇನೆ. ನಿನ್ನ ನಾನಾ ಸತ್ತು ಹೋಗಿದ್ದಾರೆ. ಅವರು ನನಗೆ ಮೋಸ ಮಾಡಿದರು. ನಾನು ಸಾಯುತ್ತೇನೆ ಎಂಬುದನ್ನು ಕೂಡ ತಿಳಿಸದೆ ಅವರು ಹೊರಟು ಹೋದರು. ತಾನು ಎಲ್ಲಿಗೆ ಏತಕ್ಕಾಗಿ ಹೋಗುತ್ತಿದ್ದೇನೆ ಎಂಬುದನ್ನು ಹೇಳದೆ ಹೋದರು. ಅವರು ನನಗೆ ದ್ರೋಹ ಬಗೆದರು. ಈ ವಿಷಯದ ಬಗ್ಗೆ ಆಕೆಯಲ್ಲಿ ಕಹಿ ಉಳಿದು ಹೋಗಿತ್ತು. ನೀನು ಸಹ ನನ್ನನ್ನು ಬಿಟ್ಟು ಹೋದೆ. ನೀನು ಯೂನಿವರ್ಸಿಟಿಗೆ ಹೊರಟು ಹೋದೆ. ವರ್ಷಕ್ಕೆ ಒಂದೋ ಎರಡೋ ಸಲ ಬಂದು ಹೋಗುತ್ತೀಯೆ. ನೀನು ಬರುವ ಆ ಒಂದೆರಡು ದಿನಕ್ಕಾಗಿ ನಾನು ತಿಂಗಳುಗಟ್ಟಲೆ ಕಾಯುತ್ತೇನೆ. ಆ ಒಂದೆರಡು ದಿನಗಳು ಅದೆಷ್ಟು ಬೇಗನೆ ಕಳೆದು ಹೋಗುತ್ತವೆ. ನಿನಗೆ ಏಕಾಂಗಿತನ ಎಂದರೆ ಏನೆಂಬುದೇ ತಿಳಿಯದು, ನನಗೆ ಗೊತ್ತು. ಆಕೆ ಕಣ್ಣೀರಿಡುತ್ತಿದ್ದರು. ಆಗಲೂ ಸಹ ನಾನು ನಕ್ಕೆ. ಆಕೆಯೊಂದಿಗೆ ನಾನು ಅಳಲು ಬಯಸಿದ್ದೆನಾದರೂ ನನ್ನಿಂದ ಸಾಧ್ಯವಾಗಲಿಲ್ಲ. ಅಳುವುದರ ಬದಲಾಗಿ ನಾನು ನಕ್ಕೆ. ನಾನಿ ಹೇಳಿದರು, ನೋಡು, ನಿನಗೆ ನನ್ನ ಸ್ಥಿತಿ ಒಂದಿಷ್ಟು ಅರ್ಥ ಆಗುವುದಿಲ್ಲ. ನಾನು ಹೇಳಿದೆ, ನಾನಿ, ನನಗೆ ಅರ್ಥವಾಗುತ್ತದೆ, ಅದಕ್ಕೆ ನಾನು ನಗುತ್ತಿದ್ದೇನೆ. ಪುನಃ ಪುನಃ ನೀವು ಏಕಾಂಗಿತನ ಮತ್ತು ಏಕಾಂತ ಎರಡೂ ಒಂದೇ ಎಂದು ಸಾಧಿಸುತ್ತಿದ್ದೀರಿ. ನಾನು ನಿಶ್ಚಯವಾಗಿ ಮತ್ತು ಅಧಿಕಾರಯುಕ್ತವಾಗಿ ಹೇಳುತ್ತೇನೆ, ಅವೆರಡೂ ಒಂದೇ ಅಲ್ಲ. ಏಕಾಂತವನ್ನು ನೀವು ಅರಿತಾಗ ಮಾತ್ರ ಏಕಾಂಗಿತನ ನಿಮ್ಮನ್ನು ಬಿಟ್ಟು ಹೋಗುವುದು. ನಿಮ್ಮ ಮೇಲೆ ನೀವು ಪರಿತಾಪ ಪಟ್ಟುಕೊಳ್ಳುವುದರಿಂದ ಅದು ಹೋಗದು. ಅಲ್ಲದೆ ನೀವು ನಾನಾ ಮೇಲೆ ಕೋಪಿಸಿಕೊಳ್ಳಬೇಡಿ. ನಾನು ನಾನಿಯ ಮುಂದೆ ನಾನಾರ ಪರ ವಹಿಸಿದ್ದು ಇದೊಂದೇ ಸಲ. ಅವರೇನು ಮಾಡಲು ಸಾಧ್ಯವಿತ್ತು? ಅವರು ನಿಮಗೇನೂ ದ್ರೋಹ ಬಗೆದಿಲ್ಲ. ನಿಮಗೆ ಹಾಗೆ ಅನ್ನಿಸಬಹುದು, ಅದು ಬೇರೆ ವಿಚಾರ. ಸಾವು, ಜೀವ ಇವು ಯಾರ ಕೈಯಲ್ಲೂ ಇಲ್ಲ. ನಾನಾ ಎಷ್ಟು ಅಸಹಾಯಕರಾಗಿ ಹುಟ್ಟಿದರೋ ಅಷ್ಟೇ ಅಸಹಾಯಕರಾಗಿ ಮೃತರಾದರೂ ಕೂಡ. ಅವರೆಷ್ಟು ಅಸಹಾಯಕರಾಗಿದ್ದರು ಎಂಬುದನ್ನು ನೀವೇ ನೋಡಿದಿರಲ್ಲವೇ?
ಅವರು ಪುನಃ ಪುನಃ ಚಕ್ರವನ್ನು ನಿಲ್ಲಿಸು ರಾಜ, ಈ ಚಕ್ರವನ್ನು ನಿಲ್ಲಿಸಲಾರೆಯ ಎಂದು ಕೂಗುತ್ತಿದ್ದರಲ್ಲ. ಈ ಸತತ ಕೂಗಿನಿಂದ ಅವರು ಕೇಳುತ್ತಿದ್ದುದೇನು? ಅವರು ತಮ್ಮ ಮುಕ್ತಿಯನ್ನು ಕೇಳುತ್ತಿದ್ದರು. ಅವರು ನನ್ನ ಇಚ್ಛೆಯ ವಿರುದ್ಧವಾಗಿ ನಾನು ಜನಿಸಲು ಇಚ್ಛಿಸುವುದಿಲ್ಲ, ನನ್ನ ಇಚ್ಛೆಯ ವಿರುದ್ಧ ನಾನು ಸಾಯಲು ಬಯಸುವುದಿಲ್ಲ ಎನ್ನುತ್ತಿದ್ದರು. ಅವರು ಇನ್ನೂ ಇರಲು ಬಯಸುತ್ತಿದ್ದರು. ಇದನ್ನು ಸ್ಪಷ್ಟವಾಗಿ ಹೇಳಲು ಅವರಿಗೆ ತಿಳಿಯದೆ ಹೋಗಿರಬಹುದು. ಆದರೆ ಅವರು ಹೇಳಿದುದನ್ನು ನಾನು ಅರ್ಥೈಸಿದ ರೀತಿಯಿದು. ಅವರು ಸುಮ್ಮನೆ ಇರಲು ಬಯಸಿದ್ದರು, ಯಾವುದೇ ಹಸ್ತಕ್ಷೇಪ ಇಲ್ಲದೆ, ಹುಟ್ಟುವಂತೆ ಅಥವಾ ಸಾಯುವಂತೆ ಬಲವಂತಕ್ಕೆ ಒಳಗಾಗದಿರಲು. ಅವರು ವಿರೋಧಿಸುತ್ತಿದ್ದುದು ಇದನ್ನೇ. ಅವರು ಮುಕ್ತಿ ಬಯಸುತ್ತಿದ್ದರು. ನಿಮಗೆ ಗೊತ್ತೇ, ಪರಮೋಚ್ಚ ಮುಕ್ತಿಗೆ ಭಾರತದ ಪದ ಮೋಕ್ಷ. ಮೋಕ್ಷ ಎಂದರೆ ಪರಿಪೂರ್ಣ ಸ್ವಾತಂತ್ರ್ಯ. ಬೇರೆ ಯಾವುದೇ ಭಾಷೆಯಲ್ಲೂ ಸಹ ಮೋಕ್ಷದಂತಹ ಪದ ಇಲ್ಲ, ವಿಶೇಷವಾಗಿ ಇಂಗ್ಲಿಶಿನಲ್ಲಿ. ಏಕೆಂದರೆ ಇಂಗ್ಲಿಷ್ ಕ್ರೈಸ್ತ ಮತದಿಂದ ಪ್ರಭಾವಿತವಾಗಿದೆ. ಇತ್ತೀಚೆಗೆ ನನಗೆ ಜರ್ಮನಿಯ ಕೇಂದ್ರಗಳ ಫೋಟೋ ಆಲ್ಬಮ್ ಕಳಿಸಲ್ಪಟ್ಟಿತ್ತು. ಅದರಲ್ಲಿ ಜರ್ಮನಿಯ ಎಲ್ಲ ಸುಂದರ ಸ್ಥಳಗಳ ಚಿತ್ರಗಳು ಹಾಗೂ ಪ್ರಾರಂಭ ಸಮಾರಂಭದ ಚಿತ್ರಗಳು ಇದ್ದವು. ಪಕ್ಕದ ಚರ್ಚಿನ ಪಾದ್ರಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಆತ ಹೇಳಿದ್ದು ನನಗೆ ಸಂತಸ ತಂದಿತು. ಈ ಜನ ಬಲು ಅದ್ಭುತ ವ್ಯಕ್ತಿಗಳು. ಇವರುಗಳು ಇತರೆ ಎಲ್ಲರಿಗಿಂತಲೂ ಹೆಚ್ಚು ಶ್ರಮಪಟ್ಟು ಕೆಲಸ ಮಾಡುತ್ತಿದ್ದುದನ್ನು ನಾನು ಗುರುತಿಸಿದ್ದೇನೆ. ಅದು ಎಷ್ಟು ಸಂತಸದಿಂದ! ಅವರನ್ನು ನೋಡಿದರೆ ಖುಷಿ ಆಗುತ್ತಿತ್ತು. ಆದರೆ ಇವರುಗಳು ತಲೆಕೆಟ್ಟವರಂತಿದ್ದಾರೆ. ಆತ ಹೇಳಿದ್ದುದು ಸರಿಯೇ ಆಗಿತ್ತು. ಆದರೆ ಆತ ಇವರುಗಳು ಸ್ವಲ್ಪ ತಲೆ ಕೆಟ್ಟವರಂತಿದ್ದಾರೆ ಎಂದು ಯಾಕೆ ಹೇಳಿದ ಎಂಬುದು ಸರಿ ಇರಲಿಲ್ಲ. ಹೌದು, ಅವರುಗಳು ತುಸು ಹುಚ್ಚರೆ. ಆತ ಎಣಿಸುವುದಕ್ಕಿಂತಲೂ ಹೆಚ್ಚು ಹುಚ್ಚರೆ. ಆದರೆ ಆತ ಯಾತಕ್ಕಾಗಿ ಈ ಮಾತು ಹೇಳಿದನೋ ಅದು ಕೆಟ್ಟದ್ದಾಗಿದ್ದಿತು. ಕೆಟ್ಟದಾಗಿದ್ದುದು ಯಾತಕ್ಕೆ? ಯಾವುದರ ಬಗ್ಗೆ ಅಲ್ಲ. ಅವರುಗಳು ಒಂದಕ್ಕಿಂತ ಹೆಚ್ಚು ಜನ್ಮಗಳ ಬಗ್ಗೆ ನಂಬುತ್ತಾರೆ. ಒಂದರ ನಂತರ ಮತ್ತೊಂದು ಜನ್ಮದ ಬಗ್ಗೆ ನಂಬುತ್ತಾರೆ ಎಂಬ ಕಾರಣಕ್ಕಾಗಿ ಆತ ಇವರುಗಳು ತುಸು ಹುಚ್ಚರಂತೆ ಕಾಣುತ್ತಾರೆ ಎಂದಿದ್ದು. ವಾಸ್ತವ ಏನೆಂದರೆ, ಯಾರಾದರೂ ಹುಚ್ಚರಿದ್ದರೆ ಅವರು ನನ್ನ ಜನರಲ್ಲ, ಬದಲಾಗಿ ನನ್ನ ಜನರನ್ನು ಹುಚ್ಚರು ಎಂದು ಭಾವಿಸುವವರು. ಈ ಹಕ್ಕನ್ನು ನಾನು ನನಗಾಗಿ ಕಾದಿರಿಸಿಕೊಂಡಿದ್ದೇನೆ. ನಾನು ಅವರನ್ನು ಹುಚ್ಚರು ಎನ್ನಬಹುದು, ಏಕೆಂದರೆ ನಾನು ಅವರನ್ನು ಹುಚ್ಚರೆಂದಾಗ ಅದನ್ನು ಪ್ರೇಮ ಮತ್ತು ಅರ್ಥ ಮಾಡಿಕೊಂಡಿರುವಿಕೆಯ ಮೂಲದಿಂದ ಹೇಳುತ್ತೇನೆ. ನನ್ನ ಮಟ್ಟಿಗೆ ಅದು ಖಂಡನೀಯ ಪದವಲ್ಲ. ನನ್ನ ಮಟ್ಟಿಗೆ ಅದೊಂದು ಮೆಚ್ಚುಗೆಯ ಪದ. ಎಲ್ಲ ಕವಿಗಳು ಹುಚ್ಚರು, ಎಲ್ಲ ಚಿತ್ರಕಲೆಗಾರರು ಹುಚ್ಚರು, ಎಲ್ಲ ಸಂಗೀತಗಾರರು ಹುಚ್ಚರು. ಇಲ್ಲದಿದ್ದರೆ ಅವರುಗಳು ಕವಿಗಳು, ಸಂಗೀತಗಾರರು, ಚಿತ್ರಕಲೆಗಾರರು ಆಗುತ್ತಲೇ ಇರಲಿಲ್ಲ.
ಕವಿಗಳು, ಸಂಗೀತಗಾರರು, ಚಿತ್ರಕಲೆಗಾರರ ಬಗ್ಗೆ ಇದು ನಿಜವಾದರೆ ಇನ್ನು ಸಂತರ ಗತಿಯೇನು? ಅವರುಗಳು ಅತ್ಯುನ್ನತ ಹುಚ್ಚರಿರಬೇಕು. ನನ್ನ ಸನ್ಯಾಸಿಗಳು ಇಂತಹ ಅತ್ಯುನ್ನತ ಹುಚ್ಚರಾಗುವ ಮಾರ್ಗದಲ್ಲಿ ಇರುವವರು. ಏಕೆಂದರೆ ಈ ಹುಚ್ಚು ಪ್ರಪಂಚದಲ್ಲಿ ನಿಜವಾದ ಸ್ವಸ್ಥ ಬುದ್ಧಿಯ ವ್ಯಕ್ತಿಗಳಾಗಲು ಇದರ ವಿನಃ ಮತ್ತೊಂದು ಮಾರ್ಗ ನನಗೆ ತಿಳಿಯದು. ನನಗೆ ಮಿತ್ರರು ಯಾರೂ ಮಿತ್ರರು ಇರುವುದಿಲ್ಲ ಎಂದು ಹಾಗೂ ಸಾಂಬು ಬಾಬಾರಿಗೂ ಮತ್ಯಾರೂ ಮಿತ್ರರಿರುವುದಿಲ್ಲ ಎಂದು ನಾನೇ ಹೇಳಿದುದು ಸರಿಯೇ ಆಗಿತ್ತು. ಸಾಂಬು ಬಾಬಾರ ಬಗ್ಗೆ ಆಕೆಯ ಮಾತು ಸಂಪೂರ್ಣ ಸತ್ಯವಾಗಿತ್ತು. ನನ್ನ ಬಗ್ಗೆ ನಾನು ಜನರಿಗೆ ಸನ್ಯಾಸ ದೀಕ್ಷೆ ನೀಡುವವರೆಗೂ ಸತ್ಯವಾಗಿದ್ದಿತು. ನಾನು ಮೊಟ್ಟ ಮೊದಲ ಗುಂಪಿಗೆ ಹಿಮಾಲಯದಲ್ಲಿ ಸನ್ಯಾಸ ದೀಕ್ಷೆ ನೀಡಿದ ದಿನದಿಂದ ಕೆಲವಾರು ದಿನಗಳವರೆಗೆ ನಾನೀ ಜೀವದಿಂದ ಇದ್ದರು. ನಾನು ಹಿಮಾಲಯದ ಅತ್ಯಂತ ಸುಂದರ ತಾಣ, the valley of God's ಎಂದು ಪ್ರಖ್ಯಾತವಾದ ಕುಲು ಮನಾಲಿಯನ್ನು ಮೊಟ್ಟ ಮೊದಲ ದೀಕ್ಷೆ ನೀಡಲು ಆಯ್ದುಕೊಂಡಿದ್ದೆ. ಅದು ನಿಜಕ್ಕೂ ದೇವತೆಗಳ ಕಣಿವೆಯೇ ಆಗಿತ್ತು. ಅದೆಷ್ಟು ಸುಂದರವಾಗಿ ಇದೆಯೆಂದರೆ ನೀವು ಅದರಲ್ಲಿ ಸ್ವತಃ ನಿಂತಿರುವಾಗಲೂ ಸಹ ನಿಮಗೆ ನಂಬಲು ಆಗುವುದಿಲ್ಲ, ನಂಬಲು ಅಸಾಧ್ಯವಾಗುವಂತಹ ಸೌಂದರ್ಯ. ಮೊದಲ 21 ಸನ್ಯಾಸಿಗಳಿಗೆ ದೀಕ್ಷೆ ನೀಡಲು ನಾನು ಕುಲು ಮನಾಲಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದೆ. ಅದು ನನ್ನ ತಾಯಿ ನಾನಿ ಮರಣ ಹೊಂದಿದ ಕೆಲವು ದಿನಗಳ ಮುಂಚಿತವಾಗಿತ್ತು. ಕ್ಷಮಿಸಿ ನನ್ನನ್ನು ಪುನಃ ನಾನು ಆಕೆಯನ್ನು ತಾಯಿ ಎಂದು ಹೇಳಿ ನಂತರ ತಪ್ಪನ್ನು ತಿದ್ದಿಕೊಳ್ಳುತ್ತಿದ್ದೇನೆ. ನಾನೇನು ಮಾಡಲಿ? ನಾನು ಆಕೆಯನ್ನು ತಾಯಿ ಎಂದೇ ಅರಿತಿದ್ದೆ. ನನ್ನ ಇಡೀ ಜೀವನ ನಾನು ಇದನ್ನು ಸರಿಪಡಿಸಲು ಪ್ರಯತ್ನಿಸಿದ್ದೇನೆ, ಆದರೆ ಸಾಧ್ಯವಾಗಿಲ್ಲ. ನಾನು ನನ್ನ ತಾಯಿಯನ್ನು ಮಾ ಎಂದು ಇಂದಿಗೂ ಕರೆಯುತ್ತಿಲ್ಲ. ನಾನು ಆಕೆಯನ್ನು ಭಾಬಿ ಎಂದೇ ಕೂಗುತ್ತೇನೆ. ಭಾಬಿ ಎಂದರೆ ಅತ್ತಿಗೆ, ಅಣ್ಣನ ಹೆಂಡತಿ ಎಂದು ಅರ್ಥ. ನನ್ನ ಸಹೋದರರೆಲ್ಲರೂ ನಗುತ್ತಾರೆ, ನೀನೇಕೆ ಅಮ್ಮನನ್ನು ಭಾಬಿ ಎಂದು ಕೂಗುತ್ತೀಯ? ಭಾಬಿ ಎಂದರೆ ಅತ್ತಿಗೆ ಎಂದು. ಅಪ್ಪ ನಿನಗೆ ಅಣ್ಣ ಏನು ಅಲ್ಲವಲ್ಲ ಎಂದು ಕೇಳುತ್ತಾರೆ. ಆದರೆ ನಾನೇನು ತಾನೇ ಮಾಡಬಲ್ಲೆ? ಬಾಲ್ಯದಿಂದಲೂ ನಾನು ನಾನಿಯನ್ನೇ ಅಮ್ಮ ಎಂದು ಕಂಡಿದ್ದೇನೆ. ಈ ಬಾಲ್ಯದ ದಿನಗಳು ವ್ಯಕ್ತಿಯ ಜೀವನದಲ್ಲಿ ಅತಿ ಪ್ರಮುಖ ದಿನಗಳು. ವಿಜ್ಞಾನಿಗಳು ಇಂಪ್ರಿಂಟ್, ಅಚ್ಚೊತ್ತುವಿಕೆ ಎಂದೆನ್ನುವುದು ಇದೇ ಇರಬೇಕು. ಮರಿಯೊಂದು ಮೊಟ್ಟೆಯಿಂದ ಹೊರಬಂದು ತನ್ನ ತಾಯಿಯನ್ನು ಕಂಡಾಗ ತಾಯಿಯ ಆ ರೂಪ ಆ ಮೊದಲ ನೋಟದಿಂದ ಮರಿಯ ಮೆದುಳಿನಲ್ಲಿ ಅಚ್ಚೊತ್ತಿ ಬಿಡುತ್ತದೆ. ಮರಿ ಹುಟ್ಟುವ ಸಮಯದಲ್ಲಿ ನೀವು ತಾಯಿಯ ಬದಲಾಗಿ ಮತ್ತೇನಾದರೂ ಇಟ್ಟಲ್ಲಿ ಮರಿಯಲ್ಲಿ ಬೇರೊಂದು ಇಂಪ್ರಿಂಟ್ ಆಗುತ್ತದೆ.
ಇದು ವಾಸ್ತವಿಕವಾಗಿ ನಡೆದ ಘಟನೆ. ವಿಜ್ಞಾನಿಯೊಬ್ಬ ಮರಿ ಹುಟ್ಟಿದಾಗ ಏನಾಗುತ್ತದೆ ಎಂಬುದರ ಸಂಶೋಧನೆ ಮಾಡುತ್ತಿದ್ದಾಗ ಮರಿಯೊಂದು ಮೊಟ್ಟೆಯಿಂದ ಹೊರಕ್ಕೆ ಬಂತು. ಆತ ಆ ಪರಿಸರದಿಂದ ಎಲ್ಲವನ್ನೂ ದೂರ ಮಾಡಿದ್ದ. ಆದರೆ ತಾನು ಅಲ್ಲಿದ್ದೇನೆ ಎಂಬುದನ್ನು ಆತ ಮರೆತಿದ್ದ. ಹೊರಬಂದ ಮರಿ ಸುತ್ತಲೂ ನೋಡಿದಾಗ ಕಂಡದ್ದು ಆ ವಿಜ್ಞಾನಿ ಧರಿಸಿದ್ದ ಪಾದರಕ್ಷೆ, ಶೂಗಳು. ಮರಿ ಶೂಗಳ ಬಳಿ ಬಂದು ಅದರೊಂದಿಗೆ ಪ್ರೇಮದಿಂದ ಆಡಲು ಮೊದಲು ಮಾಡಿದುದನ್ನು ಕಂಡಾಗ ವಿಜ್ಞಾನಿಗೆ ದಿಗ್ಭ್ರಮೆ ಆಯಿತು. ಆದರೆ ಕೆಲವು ದಿನಗಳಲ್ಲೇ ಅವನಿಗೆ ಪೇಚಿಗಿಟ್ಟುಕೊಂಡಿತು. ಏಕೆಂದರೆ ಆ ಮರಿ ಹಕ್ಕಿ ಬಂದು ಬಾಗಿಲು ಬಡಿಯಲು ಆರಂಭಿಸಿತು. ಇವನಿಗಾಗಿ ಅಲ್ಲ, ಅವನ ಶೂಗಳಿಗಾಗಿ. ಆತ ತನ್ನ ಶೂಗಳನ್ನು ಹಕ್ಕಿಯ ಗೂಡಿನ ಬಳಿ ಇಡಬೇಕಾಗಿ ಬಂತು. ನಂತರ ಇನ್ನೂ ಅಚ್ಚರಿಯ ಸಂಗತಿ ನಡೆಯಿತು. ಆ ಹಕ್ಕಿ ವಯಸ್ಸಿಗೆ ಬಂದಾಗ ಅದು ಆತನ ಶೂಗಳೊಡನೆ ಸಂಭೋಗ ನಡೆಸಿತು. ಅದಕ್ಕೆ ಇತರೆ ಹೆಣ್ಣು ಹಕ್ಕಿಗಳು ಸಾಕಷ್ಟು ಇದ್ದರೂ ಸಹ ಅವುಗಳೊಂದಿಗೆ ಆಡಲು ಆಗುತ್ತಿರಲಿಲ್ಲ. ವಿಜ್ಞಾನಿಯ ಶೂಗಳು ಆ ಹಕ್ಕಿಯ ಪ್ರೇಮ ವಸ್ತುವಾಗಿ ಆ ಹಕ್ಕಿಯ ಮನದಲ್ಲಿ ಇಂಪ್ರಿಂಟ್ ಆಗಿಬಿಟ್ಟಿದ್ದವು. ಅದು ಕೇವಲ ಸುಂದರವಾದ ಶೂಗಳನ್ನು ಮಾತ್ರ ಪ್ರೇಮಿಸಬಲ್ಲುದಾಗಿತ್ತು. ನಾನು ನನ್ನ ನಾನಿಯೊಂದಿಗೆ ವರ್ಷಗಳ ಕಾಲ ಗೆದ್ದು ಬಿಟ್ಟಿದ್ದೆ ಹಾಗೂ ಆಕೆಯನ್ನೇ ನನ್ನ ತಾಯಿ ಎಂಬುದಾಗಿ ಭಾವಿಸಿದ್ದೆ. ಇದರಿಂದ ಯಾವ ನಷ್ಟವೂ ಆಗಲಿಲ್ಲ. ಆಕೆ ನನ್ನ ತಾಯಿ ಆಗಿರುವುದನ್ನು ನಾನು ಬಯಸುತ್ತಿದ್ದೆ. ಮತ್ತೊಮ್ಮೆ ಹುಟ್ಟುವ ಸಾಧ್ಯತೆ ಏನಾದರೂ ಇದ್ದಲ್ಲಿ, ಇನ್ನು ಆ ಸಾಧ್ಯತೆ ಇಲ್ಲವೇ ಇಲ್ಲವಾದರೂ ಸಹ ನಾನೇ ನನ್ನ ತಾಯಿಯಾಗಿರುವುದನ್ನು ನಾನು ಬಯಸುತ್ತೇನೆ. ನಾನು ಈ ವಿಷಯವನ್ನು ಒತ್ತಿ ಹೇಳುತ್ತಿದ್ದೇನಷ್ಟೇ, ಏಕೆಂದರೆ ನಾನು ಪುನಃ ಜನ್ಮ ತಾಳುವ ಸಾಧ್ಯತೆ ಇಲ್ಲವೇ ಇಲ್ಲ. ಚಕ್ರ ಎಂದೋ ನಿಂತು ಹೋಗಿದೆ. ಆಕೆ ನನಗೆ ಯಾರೂ ಮಿತ್ರರು ಇರುವುದಿಲ್ಲ ಎಂದು ಹೇಳಿದ್ದು ಸರಿಯೇ ಆಗಿತ್ತು. ನನಗೆ ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ, ಕಾಲೇಜಿನಲ್ಲಿ ಅಥವಾ ಯೂನಿವರ್ಸಿಟಿಯಲ್ಲಿ ಯಾವ ಮಿತ್ರರೂ ಇರಲಿಲ್ಲ. ಬಹಳಷ್ಟು ಜನ ತಮ್ಮನ್ನು ನನ್ನ ಮಿತ್ರರೆಂದೇ ಭಾವಿಸಿಕೊಂಡಿದ್ದರೂ ಸಹ ಅವರುಗಳು ಕೇವಲ ನನ್ನ ಅಡ್ಮೈರರ್ಸ್ ಅಂದರೆ ಮೆಚ್ಚುವವರು, ಹೆಚ್ಚೆಂದರೆ ಪರಿಚಯಸ್ಥರು, ಇನ್ನೂ ಹೆಚ್ಚೆಂದರೆ ನನ್ನ ಅನುಯಾಯಿಗಳಾಗಿದ್ದರಾಗಲಿ ಸ್ನೇಹಿತರಾಗಿರಲಿಲ್ಲ. ನಾನು ದೀಕ್ಷೆ ನೀಡಲು ಆರಂಭಿಸಿದ ದಿನ ನನಗಿದ್ದ ಒಂದೇ ಒಂದು ಚಿಂತೆ ಎಂದರೆ, ಒಂದಲ್ಲ ಒಂದು ದಿನ ನಾನು ನನ್ನ ಅನುಯಾಯಿಗಳನ್ನು ಮಿತ್ರರಾಗಿ ಬದಲಾಯಿಸಬಲ್ಲೆನೆ ಎಂಬುದು. ಹಿಂದಿನ ದಿನ ರಾತ್ರಿ ನನಗೆ ನಿದ್ರೆ ಮಾಡಲು ಆಗಿರಲಿಲ್ಲ. ಪುನಃ ಪುನಃ ಯೋಚನೆ, ಇದನ್ನು ನಾನು ಹೇಗೆ ನಿಭಾಯಿಸುವೆ? ಅನುಯಾಯಿಯನ್ನು ಮಿತ್ರನೆಂದು ಭಾವಿಸಲಾಗದು. ಹಿಮಾಲಯದ ಕುಲು ಮನಾಲಿಯಲ್ಲಿ ನಾನು ನನಗೆ ಹೇಳಿಕೊಂಡೆ, ಗಂಭೀರ ಆಗುವ ಅಗತ್ಯವಿಲ್ಲ. ನಿನಗೆ ಮ್ಯಾನೇಜೀರಿಯಲ್ ಸೈನ್ಸ್ನ ABC ಗೊತ್ತಿಲ್ಲದಿದ್ದರೂ ಸಹ ನೀನು ಏನನ್ನು ಬೇಕಾದರೂ ನಿಭಾಯಿಸಬಲ್ಲೆ.
ಬರ್ನ್ನ ಪುಸ್ತಕ the managerial revolution ಪುಸ್ತಕ ನನಗೆ ನೆನಪಿಗೆ ಬರುತ್ತಿದೆ. ಅದರ ಶೀರ್ಷಿಕೆಯಲ್ಲಿ ರೆವಲ್ಯೂಷನ್ ಎಂಬ ಪದ ಇತ್ತೆಂದು ನಾನು ಆ ಪುಸ್ತಕ ಓದಲಿಲ್ಲ. ಬದಲಾಗಿ ಮ್ಯಾನೇಜೀರಿಯಲ್ ಪದಕ್ಕಾಗಿ ಓದಿದೆ. ನಾನು ಆ ಪುಸ್ತಕವನ್ನು ಮೆಚ್ಚಿದರೂ ಸಹ ನಿರಾಶನಾದೆ. ಏಕೆಂದರೆ ಅದು ನಾನು ಹುಡುಕುತ್ತಿದ್ದುದು ಆಗಿರಲಿಲ್ಲ. ಯಾವುದನ್ನು ಎಂದಿಗೂ ನಿಭಾಯಿಸಲು ನನಗೆ ಆಗಲಿಲ್ಲ. ಹೀಗಾಗಿ ಅಂದು ರಾತ್ರಿ ಕುಲು ಮನಾಲಿಯಲ್ಲಿ ನಾನು ನಕ್ಕೆ. ಒಬ್ಬ ವ್ಯಕ್ತಿ, ನಾನು ಆತನ ಹೆಸರನ್ನು ಹೇಳುವುದಿಲ್ಲ, ಏಕೆಂದರೆ ಆತ ನನಗೆ ದ್ರೋಹ ಬಗೆದ ಮತ್ತು ನನಗೆ ದ್ರೋಹ ಮಾಡಿ ಇನ್ನೂ ಜೀವಂತವಾಗಿರುವ ವ್ಯಕ್ತಿಯ ಹೆಸರನ್ನು ಹೇಳದಿರುವುದೇ ಲೇಸು. ಆತ ನನ್ನ ಕೋಣೆಯಲ್ಲಿ ಮಲಗಿದ್ದ. ನನ್ನ ನಗು ಆತನನ್ನು ಎಚ್ಚರಿಸಿತು. ನಾನು ಹೇಳಿದೆ, ಚಿಂತಿಸದಿರು, ನಾನು ಇರುವುದಕ್ಕಿಂತಲೂ ಹೆಚ್ಚು ಹುಚ್ಚನಾಗುವುದು ಸಾಧ್ಯವಿಲ್ಲ, ನೀನು ನಿದ್ರೆ ಹೋಗು. ಆತ ಹೇಳಿದ, ಒಂದು ಪ್ರಶ್ನೆ ಇಲ್ಲದಿದ್ದರೆ ನನಗೆ ನಿದ್ರೆ ಬರುವುದಿಲ್ಲ. ನೀವು ನಕ್ಕಿದ್ದು ಏಕೆ? ನಾನು ನನಗೆ ಒಂದು ಜೋಕ್ ಹೇಳಿಕೊಂಡೆ, ಹೇಳಿದೆ ನಾನು. ಆತ ನಕ್ಕು ನಿದ್ರಿಸಿದ. ಆ ಜೋಕು ಯಾವುದು ಎಂಬುದನ್ನು ಸಹ ಕೇಳದೆ. ಆ ಕ್ಷಣ ನನಗೆ ಗೊತ್ತಾಯಿತು ಆತ ಎಂತಹ ಸಾಧಕನೆಂದು. ಮಿಂಚಿನ ಬೆಳಕಿನಂತೆ ನನಗೆ ಕಂಡಿತು ಈ ವ್ಯಕ್ತಿ ಇನ್ನು ಹೆಚ್ಚು ದಿವಸ ನನ್ನೊಂದಿಗೆ ಇರುವುದಿಲ್ಲ ಎಂಬುದು. ಹೀಗಾಗಿ ಆತ ಒತ್ತಾಯಿಸಿದರೂ ಆಗಲೂ ಸಹ ನಾನು ಅವನಿಗೆ ಸನ್ಯಾಸ ದೀಕ್ಷೆ ನೀಡಲಿಲ್ಲ. ಎಲ್ಲರಿಗೂ ಅಚ್ಚರಿಯಾಯಿತು. ಏಕೆಂದರೆ ನಾನು ಜಿಗಿತ ಜಿಗಿಯಿರಿ ಎಂದು ಹೇಳುತ್ತಿದ್ದೆ. ಆತ ಒತ್ತಾಯಿಸುತ್ತಿದ್ದ, ಜಿಗಿಯಲು ಸಿದ್ಧನಿದ್ದ. ಆದರೆ ನಾನು ಆತನಿಗೆ ಹೇಳಿದೆ, ದಯವಿಟ್ಟು ಸ್ವಲ್ಪ ಕಾಯಿ. 2 ತಿಂಗಳಲ್ಲೇ ನಾನು ಆತನಿಗೆ ಏಕೆ ಸನ್ಯಾಸ ದೀಕ್ಷೆ ಕೊಡಲಿಲ್ಲ ಎಂಬುದು ಎಲ್ಲರಿಗೂ ತಿಳಿದು ಹೋಯಿತು. 2 ತಿಂಗಳಲ್ಲಿ ಆತ ಬಿಟ್ಟು ಹೋದ. ಬಿಟ್ಟು ಹೋಗುವುದು ಸಮಸ್ಯೆ ಏನಲ್ಲ, ಆದರೆ ಆತ ವೈರಿಯಾದ. ನನ್ನ ವೈರಿ ಆಗುವುದೆಂದರೆ ನನಗೆ ಕಲ್ಪಿಸಿಕೊಳ್ಳಲು ಆಗದು. ಹೌದು, ನನಗೂ ಸಹ ಯಾರಾದರೂ ನನಗೆ ವೈರಿ ಆಗಬಲ್ಲರು ಎಂಬುದನ್ನು ನಾನು ಕಲ್ಪಿಸಿಕೊಳ್ಳಲಾರೆ. ನಾನು ಯಾರಿಗೂ ನನ್ನ ಜೀವನದಲ್ಲಿ ಹಾನಿ ಉಂಟು ಮಾಡಿಲ್ಲ. ನನಗಿಂತ ಹೆಚ್ಚಿನ ಅನಪಾಯಕರ ಪ್ರಾಣಿಯನ್ನು ನೀವು ಕಾಣಲು ಆಗದು. ಯಾರಾದರೂ ನನ್ನ ವೈರಿ ಏಕೆ ಆಗಬೇಕು? ಅದು ಆ ವ್ಯಕ್ತಿಯ ದೋಷವೇ ಇರಬೇಕು. ಆತ ನನ್ನನ್ನು ಒಂದು ಪರದೆಯಾಗಿ ಬಳಸುತ್ತಿದ್ದಿರಬೇಕು. ನಾನಿಗೆ ಸನ್ಯಾಸ ದೀಕ್ಷೆ ನೀಡಲು ನಾನು ಬಯಸಿದೆ. ಆದರೆ ಆಕೆ ಗದರ್ವಾಡದಲ್ಲಿ ಇದ್ದರು. ನಾನು ಆಕೆಯನ್ನು ಸಂಪರ್ಕಿಸಲು ಪ್ರಯತ್ನಿಸಿದೆ ಕೂಡ. ಆದರೆ ಕುಲು ಮನಾಲಿ ಗದರ್ವಾಡದಿಂದ 2000 ಮೈಲು ದೂರಗಿದೆ. ಗದರ್ವಾಡ ಎನ್ನುವುದು ವಿಚಿತ್ರ ಹೆಸರು. ನಾನು ಅದರ ಹೆಸರು ಹೇಳುವುದನ್ನು ತಡೆಯಲು ಇಚ್ಛಿಸಿದ್ದೆ. ಆದರೆ ಅದು ಹೇಗೋ ಏನೋ ಹೊರಕ್ಕೆ ಬಂದು ಬಿಟ್ಟಿದೆ. ಆದ್ದರಿಂದ ಅದರ ವಿಲೇವಾರಿ ಮಾಡಿಬಿಡುವುದು ಒಳ್ಳೆಯದು. ಅದರ ಅರ್ಥ ಕುರುಬನ ಹಳ್ಳಿ ಎಂದು.
ಮತ್ತು ವಿಚಿತ್ರ ಏನೆಂದರೆ, ಕಾಶ್ಮೀರದಲ್ಲಿ ಜೀಸಸ್ ಗೋರಿ ಇರುವ ಸ್ಥಳದ ಹೆಸರು ಪೆಹಲ್ಗಾಂವ್. ಇದರ ಅರ್ಥವು ಕುರುಬನ ಹಳ್ಳಿ ಎಂದೇ. ಪೆಹಲ್ಗಾಂವ್ನ ವಿಚಾರದಲ್ಲೇನೋ ಸರಿ, ಆದರೆ ನನ್ನ ಹಳ್ಳಿ, ನಾನು ಅಲ್ಲಿ ಕುರಿಗಳನ್ನಾಗಲಿ ಅಥವಾ ಕುರುಬರನ್ನಾಗಲಿ ಕಂಡಿಲ್ಲ. ಹೀಗಿರುವಾಗ ಅದನ್ನೇಕೆ ಕುರುಬರ ಹಳ್ಳಿ ಎಂದು ಕರೆಯಬೇಕು? ಅಲ್ಲಿ ಹೆಚ್ಚು ಜನ ಕ್ರೈಸ್ತ ಮತೀಯರು ಇಲ್ಲ. ಇರುವುದು ಒಬ್ಬನೇ ಒಬ್ಬ, ಅಲ್ಲಿಯ ಪುಟ್ಟ ಚರ್ಚ್ ಒಂದರ ಪಾದ್ರಿ. ಆತನ ಮಾತನ್ನು ಆಲಿಸುತ್ತಿದ್ದವನು ಕೇವಲ ನಾನೊಬ್ಬನೇ. ಆತ ಒಮ್ಮೆ ನನಗೆ ಕೇಳಿದ, ವಿಚಿತ್ರ, ನೀನು ಕ್ರೈಸ್ತ ಮತೀಯನಲ್ಲ, ಹಾಗಿದ್ದರೂ ನೀನು ಪ್ರತಿ ಭಾನುವಾರ ಸರಿಯಾದ ಸಮಯಕ್ಕೆ ತಪ್ಪದೆ ಏಕೆ ಬರುತ್ತೀಯ? ಮಳೆ ಇರಲಿ ಚಳಿ ಇರಲಿ ನೀನು ಕಾದಿರುತ್ತೀಯೇ? ಈ ಕಾರಣದಿಂದಾಗಿಯಂತೂ ನಾನು ಬರಲೇಬೇಕು. ಆದರೆ ನೀನೇಕೆ ಬರುತ್ತೀಯೇ? ನಾನು ಹೇಳಿದೆ, ನಿನಗೆ ನನ್ನ ಪರಿಚಯ ಇಲ್ಲ. ಜನರಿಗೆ ಚಿತ್ರಹಿಂಸೆ ಕೊಡುವುದೆಂದರೆ ನನಗೆ ಬಲು ಇಷ್ಟ. ಮನಸ್ಸಿನಲ್ಲಿ ಇರುವುದನ್ನು ಹೊರಗೆ ಹೇಳಲಾರದೆ, ಹೇಳ ಬಯಸದೆ ಇರುವುದನ್ನು ಹೇಳುತ್ತಾ ಒಂದು ಗಂಟೆಯ ಕಾಲ ನೀನು ನಿನಗೆ ಚಿತ್ರಹಿಂಸೆ ನೀಡಿಕೊಳ್ಳುವುದನ್ನು ನೋಡಲು ನನಗೆ ಬಲು ಇಷ್ಟ. ಇಡೀ ಹಳ್ಳಿಗೆ ಬೆಂಕಿ ಬಿದ್ದರೂ ಸಹ ನಾನು ಸರಿಯಾದ ಸಮಯಕ್ಕೆ ಬರುತ್ತೇನೆ ಎಂಬುದರ ಮೇಲೆ ನೀನು ಭರವಸೆ ಇಡಬಹುದು. ಹೀಗಾಗಿ ಆ ಹಳ್ಳಿಗೂ ಕ್ರೈಸ್ತ ಮತೀಯರಿಗೂ ಯಾವುದೇ ಸಂಬಂಧ ಇಲ್ಲ. ಅಲ್ಲಿ ಇದ್ದುದು ಒಬ್ಬನೇ ಒಬ್ಬ ಕ್ರಿಶ್ಚಿಯನ್ ಹಾಗೂ ಆತನ ಚರ್ಚ್ ದೊಡ್ಡ ಚರ್ಚೇನೂ ಆಗಿರಲಿಲ್ಲ, ಒಂದು ಪುಟ್ಟ ಮನೆಯಾಗಿತ್ತು. ಅದರ ಮೇಲೆ ಶಿಲುಬೆ ಒಂದನ್ನು ಸಿಕ್ಕಿಸಲಾಗಿತ್ತು ಮತ್ತು ಅದರ ಅಡಿಯಲ್ಲಿ ಇದು ಕ್ರಿಶ್ಚಿಯನ್ ಚರ್ಚ್ ಎಂದು ಬರೆಯಲಾಗಿತ್ತು. ಇಂತಹ ಹಳ್ಳಿಯನ್ನು ಕುರುಬರ ಹಳ್ಳಿ ಎಂದೇಕೆ ಹೆಸರಿಸಲಾಗಿತು ಎಂದು ನಾನು ಬಹಳಷ್ಟು ಬಾರಿ ಆಲೋಚಿಸಿದ್ದೇನೆ. ಪೆಹಲ್ಗಾಂವ್ನ ಜೀಸಸ್ಸರ ಸಮಾಧಿಯನ್ನು ನೋಡಿದಾಗಲಂತೂ ಈ ಪ್ರಶ್ನೆ ಮತ್ತಷ್ಟು ಪ್ರಸ್ತುತವಾಯಿತು. ವಿಚಿತ್ರವೇನೆಂದರೆ ಪೆಹಲ್ಗಾಂವ್ನ ರೂಪರೇಖೆಗಳು ನನ್ನ ಹಳ್ಳಿಯಂತೆಯೇ ಇವೆ. ಪ್ರಾಯಶಃ ಇದು ಕಾಕತಾಳೀಯ ಇರಬಹುದು. ಯಾವುದನ್ನು ನಾವು ಅರ್ಥ ಮಾಡಿಕೊಳ್ಳಲಾರೆವೋ ಅದನ್ನು ಪ್ರಾಯಶಃ ಇದು ಕಾಕತಾಳೀಯ ಇರಬಹುದು ಎಂದು ಬಿಟ್ಟು ಹಾಕುವುದು ಸಾಮಾನ್ಯ. ಆದರೆ ನಾನು ಅಷ್ಟು ಸುಲಭವಾಗಿ ಬಿಡುವವನಲ್ಲ. ಅಂದು ನಾನು ಈ ವಿಷಯವನ್ನು ನನ್ನಿಂದ ಎಷ್ಟು ಸಾಧ್ಯವಿತ್ತು ಅಷ್ಟು ಉದ್ದಕ್ಕೆ ಪರಿಶೀಲಿಸಿದೆ. ಇಂದು ನಾನು ನನಗೆ ಎಷ್ಟು ದೂರ ಬೇಕೋ ಅಷ್ಟು ದೂರ ಕಾಣಬಲ್ಲೆ. ಜೀಸಸ್ ಗದರ್ವಾಡ ಹಳ್ಳಿಗೂ ಭೇಟಿ ನೀಡಿದ್ದರು. ಅವರು ತಂಗಿದ್ದ ಸ್ಥಳ ಹಳ್ಳಿಯ ಹೊರಗಿತ್ತು. ಅದರ ಪಳಿಯುಳಿಕೆಗಳನ್ನು ಇಂದೂ ಸಹ ಜನ ಮಾನ್ಯತೆ ನೀಡುತ್ತಾರೆ. ಯಾತಕ್ಕೆ ಅದಕ್ಕೆ ಮಾನ್ಯತೆ ನೀಡುತ್ತಾರೆ ಎನ್ನುವುದು ಯಾರಿಗೂ ನೆನಪಿಲ್ಲ. ಈಸು ಎಂಬ ವ್ಯಕ್ತಿ ಬಂದು ಅಲ್ಲಿಗೆ ಬಂದಿದ್ದರೆಂದು, ಅಲ್ಲಿ ತಂಗಿದ್ದರೆಂದು ತಿಳಿಸುವ ಕಲ್ಲು ಇದೆ ಅಲ್ಲಿ. ಆ ಹಳ್ಳಿಯ ಮತ್ತು ಸುತ್ತಮುತ್ತಲಿನ ಜನರನ್ನು ಆತ ಮತಾಂತರಿಸಿ ಪೆಹಲ್ಗಾಂವ್ಗೆ ಹಿಂದಿರುಗಿದರು. ಈ ಕಲ್ಲನ್ನು ಭಾರತ ಸರ್ಕಾರದ ಪ್ರಾಚೀನ ವಸ್ತು ಸಂಶೋಧನಾ ಇಲಾಖೆ ಹಾಕಿಸಿದೆ. ಹೀಗಾಗಿ ಅದು ಅಷ್ಟೇನೂ ಹಳತಾಗಿರುವ ಸಾಧ್ಯತೆಯಿಲ್ಲ.
ಆ ಕಲ್ಲನ್ನು ಸ್ವಚ್ಛಗೊಳಿಸಲು ನಾನು ಸಾಕಷ್ಟು ಶ್ರಮ ಪಡಬೇಕಾಯಿತು. ಯಾರೂ ಅದಕ್ಕೆ ಗಮನ ಕೊಟ್ಟಿರಲಿಲ್ಲ. ಆ ಕಲ್ಲು ಚಿಕ್ಕ ಕೋಟೆಯೊಂದರ ಒಳಕ್ಕೆ ಇತ್ತು. ಆ ಕೋಟೆ ವಾಸಕ್ಕೆ ಯೋಗ್ಯವಾಗಿರಲಿಲ್ಲ. ಅಲ್ಲದೆ ಅದನ್ನು ಪ್ರವೇಶಿಸುವುದು ಅಪಾಯಕಾರಿ ಆಗಿತ್ತು. ಅದು ಇನ್ನೇನು ಬಿದ್ದು ಹೋಗುವಂತೆ ಇದ್ದುದರಿಂದ ನಾನು ಅದನ್ನು ಪ್ರವೇಶಿಸುವುದನ್ನು ತಡೆಯಲು ನಾನೇ ಯತ್ನಿಸುತ್ತಿದ್ದರು. ಆಕೆಯ ಸಂಶಯ ಸರಿಯಾದುದೇ ಆಗಿತ್ತು. ಸ್ವಲ್ಪ ಗಾಳಿ ಬೀಸಿದರೂ ಅದರ ಗೋಡೆಗಳು ಅಲ್ಲಾಡುತ್ತಿದ್ದವು. ಕಡೆಯ ಬಾರಿಗೆ ನಾನು ಅದನ್ನು ನೋಡಿದಾಗ ಅದರ ಗೋಡೆಗಳು ಕುಸಿದಿದ್ದವು. ಆಗ ನಾನು ಗದರ್ವಾಡಕ್ಕೆ ನಾನಿಯ ಅಂತ್ಯಕ್ರಿಯೆಗಾಗಿ ಹೋಗಿದ್ದೆ. ಈಸು ಎಂಬ ವ್ಯಕ್ತಿ ಒಮ್ಮೆ ತಂಗಿದ್ದ ಆ ಸ್ಥಳಕ್ಕೂ ನಾನು ಭೇಟಿ ನೀಡಿದೆ. ಹಿಬ್ರೂ ಭಾಷೆಯ ಜೋಶುವಾ ಹಿಬ್ರೂ ಭಾಷೆಯಲ್ಲಿ ಯೇಷು ಆಗಿ, ಅದೇ ಅರ್ಯಾಮಿಕ್ ಭಾಷೆಯಲ್ಲಿ ಈಸು ಆಗಿದೆ. ಹಿಂದಿಯಲ್ಲಿ ಜೀಸಸ್ರನ್ನು ಈಸಾ ಎಂದು ಕರೆಯಲಾಗುತ್ತದೆ. ಪ್ರೇಮದಿಂದ ಅದು ಈಸು ಆಗಿದೆ. ನಾನು ಅತ್ಯಂತವಾಗಿ ಪ್ರೇಮಿಸುವ ವ್ಯಕ್ತಿಗಳಲ್ಲಿ ಒಬ್ಬರು ಪ್ರಾಯಶಃ ಆ ಹಳ್ಳಿಗೆ ಭೇಟಿ ನೀಡಿದ್ದಿರಬೇಕು. ಜೀಸಸ್ ಸಹ ಆ ಹಳ್ಳಿಯ ರಸ್ತೆಗಳಲ್ಲಿ ನಡೆದಾಡಿದ್ದರೆಂಬ ವಿಚಾರ ಅದೆಷ್ಟು ಉತ್ತೇಜಕ, ಅದೆಷ್ಟು ಆನಂದದಾಯಕ. ಇದು ನಿಜವೋ ಅಲ್ಲವೋ ಎಂಬುದನ್ನು ನಾನು ಐತಿಹಾಸಿಕವಾಗಿ ಸಾಬೀತು ಮಾಡಲಾರೆ. ಆದರೆ ನೀವು ವಿಶ್ವಾಸಪೂರ್ವಕವಾಗಿ ಕೇಳಿದರೆ ನಾನು ಹೇಳುವೆ, ಹೌದು, ಇದು ಸತ್ಯ. ಆದರೆ ದಯವಿಟ್ಟು ಇದಕ್ಕಿಂತ ಹೆಚ್ಚಿಗೆ ಕೇಳಬೇಡಿ. ಜೈ ಓಶೋ, ಜೈ ಜೈ ಓಶೋ.